ಬದನೆಕಾಯಿ ಗಿಡ. ಅಂಕಲ್ ಬೀನ್ಸ್ ಇದೆ ಅಂತಲ್ಲ, ಬೀನ್ಸ್ ಕುಯ್ಕೆ ಬರ್ಬೇಕಂತೆ, ಬೀನ್ಸ್ ಕುಯ್ಕೆ ಬರ್ಬೇಕಂತೆ.
ಏನು
ಬೀನ್ಸು ಬೀನ್ಸು ತಗೋಕೆ. ಹ್ಞೂ,
ಏನು ಬೀನ್ಸ್ ರೇಟ್ ಹಂಗೆ ಬಿದ್ದೋಗೈತಲ್ಲ? ಬೀನ್ಸು ಕಮ್ಮಿ ರೇಟ್ ಈಗ.
ಇವಾಗ ಕಮ್ಮಿ ಆಗುತ್ತೆ, 30 ರೂಪಾಯಿ 40 ರೂಪಾಯಿ.
ಬೆಂಗಳೂರಲ್ಲಿ ಕೆಜಿ 20 ರೂಪಾಯಿ. ಇಲ್ಲೂ ಅಷ್ಟೇ 15 ರೂಪಾಯಿ ಹೋದ ಈಗ. ಇಲ್ಲಿ ಹಾಸನದಲ್ಲಿ 30 ರೂಪಾಯಿ.
ಅಲ್ಲ, ಮಳೆ ಬರಲಿಲ್ಲ ಅಂದರೆ ಚೆನ್ನಾಗಿ ರೈಟ್ ಆಗುತ್ತೆ. ಒಂದು ಕಾಣಿಸ್ತಾನೆ ಇಲ್ಲ. ಈಗ ಅಷ್ಟು ಕಲರ್ ಬಂದಿರೋವೆಲ್ಲ ವೇಸ್ಟೆಯಾ? ಫುಲ್ ಹಣ್ಣಾಗಿವೆ. ಈ ಬದನೆಕಾಯಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ಸರಿ ಕೀಳ್ಬೇಡಿ ಕಣವ, ಕೀಳ್ಬೇಡ ಚಿನ್ನಮ್ಮ, ಸುಮ್ಮನೆ ನೀನು ಕೀಳ್ಬೇಡ, ಅವಿನ್ನೂ ಬಿಡ್ತವೆ.
ನಾವು ಬಂದು ಒಂದು ವರ್ಷ ಆಯ್ತೇನಪ್ಪ.
ನಾವ ಇದಕ್ಕೆ ಬಂದಿದ್ದು ಈಗ ಅಂದಿ ಹಬ್ಬ ಮಾಡಿದ್ರಲ್ಲ, ಅಂದರೆ ನಾನು ಬಂದಿದ್ದೆ, ನೀವು ಬಂದಿರಲಿಲ್ಲ. ಚೆನ್ನಾಗೈತಿ. ಬದನೆಕಾಯಿ ಕೀಳ್ತಿದ್ದೀವಿ. ಇವಾಗ ಡ್ರೆಸ್ ಆಂಟಿ ಮನೆಗೆ ಹಬ್ಬಕ್ಕೆ ಬಂದಿದ್ದೀವಿ ಗೈಸ್. ಆಂಟಿಯರು ಬದನೆಕಾಯಿ ಗಿಡ ಹಾಕೋರೆ, ಅದಕ್ಕೆ ಬದನೆಕಾಯಿ ಕೀಳ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದೈತಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ ಎಲ್ಲ ಬದನೆಕಾಯಿ ಗಿಡ. ನಾವಂತೂ ಗಾಡೀಲಿ ಬಂದಿದ್ದೀವಿ, ಟೂ ವೀಲರ್ಲಿ ಹೆಂಗಾಗೋಯ್ತು ಕೂದಲೆಲ್ಲ.
ಆಯ್ತೇನೆ ಬಂಗಾರಿ.
ಇದಕ್ಕೆ ಹಂಗೆ ಸಿಂಪಲ್ ಆಗಿ ಹೆಚ್ಚು ಸೈಟಿಗೆ.
ಸೀರೆ ಸೀರೆ ಹ್ಞೂ ನಾಲ್ಕು ಮೂಲೆ ಇಡ್ತೀನಿ ತಗ.
ಇಲ್ಲ, ನೀವು ಜಾಸ್ತಿ ಹೆಚ್ಚು
ಇಲ್ಲೆಲ್ಲ ಒಂದು ಚೂರು ಹತ್ತೀನಿ. ಎಷ್ಟು ಸೀರೆ ಚೆನ್ನಾಗೈತೆ.
ಎಷ್ಟು ಕೊಡ್ಬೋದು?
ಇದಕ್ಕ ಎಷ್ಟು ಕೊಡ್ಬೋದು? ಎಷ್ಟು ಕೊಟ್ಟಿದ್ದೀಯ ಅಂಕಲು? ಏನೋ ಒಂದು 500 ರೂಪಾಯಿ ಕೊಟ್ಟಿದ್ಯಾ? ಒಂದು 500 ರೂಪಾಯ?
350.
350?
ಎಷ್ಟು ಸೀರೆಗೆ?
350ಅಂತೆ. ಫುಲ್ ನನಗೆ
ಎಷ್ಟು ಚೆನ್ನಾಯ್ತು ಹಂಗೆ. 400 ರೂಪಾಯಿ ಆಗ್ತದೆ, ನಾನು 300.
ನಾವು ಏನಾರ ಹೇಳಿ ತರ್ಸ್ಬಿಡು ಮತ್ತೆ.
ಮದ್ದಿಕ್ಕಿಡು. ಚಾಕು ಇಟ್ಕೊಂಡಿದ್ವಿ ಕಣವ.
ರಾಣಿಕೆ ನನ್ನ ಮಗನ ಬರ್ತಡೇ ಬರ್ತೀನಿ ಅಂತ ಹೇಳಿ ಬರ್ದಂಗೆ ಮೋಸ ಮಾಡುವಲ್ಲ.
ಅಲ್ಲ ಅಲ್ಲಿ ಒದ್ದಾಡ್ತಾ ಬಿದ್ದಿದ್ರು ಕಣವ. ಅಷ್ಟು ಸರ ಕೊಡೋದಂತ ಇಸ್ಕತೀನವ ಮತ್ತೆ?
ಸರಲ್ಲ, ಬರೀ ಬರ್ತಡೇ ಮಾಡಿ ದುಡ್ಡೆಲ್ಲ ನಮಗೆ.
ಓ ಮುಯ್ ಬಂದಿದ್ದು ನಿಂಗೆ ಕೊಡ್ಬೇಕಾ?
ಹ್ಞೂ, ಮತ್ತೆ ನಾನು ಮಾಡ್ತಿರಲ್ವ?
ಅದೇ.
ಕೇಳಕ್ಕಲ್ಲ, ಬರ್ತಡೇ ಮಾಡಿದ್ರೆ ಅವಳದೇ.
ಅವಳು ಸೇರಿದ್ದು, ಅವಳು ಯಾರಿಗಾರು ಕೊಡ್ಕೊಳೋದು.
ಹ್ಞೂ, ಹಂಗೆ.
ಹ್ಞೂ, ನೀನು ಏನು ಗಿಫ್ಟ್ ಕೊಡ್ತೀಯ ಹೇಳು.
ಅದೇ ಗಿಫ್ಟ್ ದುಡ್ಡು ಬರ್ತಲ್ಲ.
ಹಂಗೇನಿಲ್ಲ, ನೀನು ಏನಾದ್ರು ಮಾಡಿಸ್ಕೊಡ್ಬೇಕು ನಿನ್ನ ಮೊಮ್ಮಗಳಿಗೆ.
ಓ ಮಂಗಾಲಿ ಕಮ್ಮಿ ಬರ್ತ ದುಡ್ಡು, ಅದರಲ್ಲೇ ಮಾಡಿಸಿಬೋದಲ್ಲ.
ನಿನ್ನ ಮೊಮ್ಮಗಳಲ್ವಾ?
ಯಾವ್ದ್ರಲ್ಲಿ ಬರೋದ್ ದುಡ್ಡು ಅಂತ ಹೇಳ್ತಿರೋದು?
ಮುಯ್ಯಾಕ್ತಾರಲ್ಲ.
ನೀನು ಮುಯಿ ದುಡ್ಡು ಕೊಡ್ಬೇಕಂತೆ.
ಇಸ್ಕ ಇಸ್ಕ, ನೀನ್ ನೆಂಟ್ರಿಗೆ ಹೇಳಕ್ಕೆ ಇಸ್ಕ, ಬೇಡ ಅನ್ನಲ್ಲ.
ಬೇಡ ಅನ್ನಕ್ಕಿಲ್ಲ ಅವಳು.
ಬಾಡಾದ್ರೂ ಬರ್ತಿರ್ತದೆ ಜನ.
ಕ್ಯಾಟ್ ನೋಡು, ಮಿಯಾ.
3 ವರ್ಷ ಮಾಡ್ದ.
ದೊಡ್ಡಪ್ಪ ಇಲ್ಲ ತುಂಬ.
ಊಟದಲ್ಲೆಲ್ಲ ಏನಿಲ್ಲ, ಎಲ್ಲ ಊಟ ಮಾಡ್ತಾರೆ.
ನಿಮ್ ಕೈಲಿ ಅಡ್ಗೆ ಕೆಲ್ಸ ಎಲ್ಲ ಮಾಡಿಸ್ತಲ್ಲ? ಮಾಡಿಸ್ತಲ್ಲ.
ಹೇಳಪ್ಪ.
ನೋಡು, ಕಣ್ಣಲ್ಲೇ ಭಯ ಬಿಡಿಸ್ತಾಳ ನನಗೆ.
ಅಯ್ಯೋ, ಅದು ಯಾವ ಮಾತಾಡ್ತೀಯ, ನಂಗೆ ಕ್ಯಾಮ್ರಾ ಹಿಡ್ಕೊಂಡಿದೀನಿ ಅಂತ ಸುಮ್ಮನೆ ಡೌ ಮಾಡ್ಬೇಡ ಅಲ್ಲಿ.
ವಿಡಿಯೋದಲ್ಲೆಲ್ಲ ಕೆಲಸ ಅಡ್ಗೆ ಎಲ್ಲ ಮಾಡ್ತಿರ್ತೀರಲ್ಲ, ಮಾಡಿಸ್ತಲ್ಲ ಅಂತ ಕೇಳಿ.
ಸುಮ್ಮನೆ ಸೌಟ್ ಹಿಡ್ಕೊಳಕ್ ಅಲ್ಲಿಡ್ಸಕ್ ಅವರೇ ಆಗ್ಬೇಕಾ?
ಮತ್ತೆ ಅಲ್ಲ, ಅಲ್ಲಿ ಮಾಡ್ತಾ ಇದೀನಿ ಅಂದ್ರೆ ನಿಜ ತಾನೇ ಅದು? ನನ್ನ ಕೈಲೇ ಮಾಡಿಸ್ತಾರೆ ಅಂತ.
ತರಕಾರಿ ಸಾಂಬಾರ್ಗೆ ಏನೇನು ಹಾಕ್ತಾರೆ?
ಸರಿ, ತರಕಾರಿ ಸಾಂಬಾರ್ಗೆ ಏನೇನು ಹಾಕ್ತಾರೆ
ನೀನು ಅವಳಂಗೆ ಕೇಳ್ಬಿಡು, ಅವಳು ಕರೆಕ್ಟಾಗಿ ಹೇಳ್ತಾಳೆ.
ಹೇಳು.
ಅವಳು ಕರೆಕ್ಟಾಗಿ ಹೇಳ್ತಾಳೆ. ಒಬ್ಬಿಟ್ಟು, ಚಕ್ಲಿ, ಕೋಡ್ಬಳೆ, ಹಪ್ಳ, ಬಜ್ಜಿ, ಮೆಣ್ಸಿಕಾಯಿ, ಗರ್ಜಿಕಾಯಿ, ಮೊಸರನ್ನ, ತಿಳಿ ಸಾಂಬಾರನ್ನ, ಆಮೇಲೆ ದೋಸೆ, ಪಲ್ಯ.
ಗರ್ಜಿಕಾಯಿ, ಪಾಯಸ,
ಇಷ್ಟು ನೋಡಿ ಗೈಸ್, ಭರ್ಜರಿ ಊಟ.
ಕೋಸಂಬರಿ, ಕೋಸಂಬರಿ, ಉಪ್ಪು,
ಕೋಸಂಬರಿ, ಹಪ್ಳ, ಉಪ್ಪು,
ನೀರು.
ಉಪ್ಪಿನಕಾಯಿ ಒಂದಿಲ್ಲ.
ನೀರು.
ನೀರು, ಉಪ್ಪಿನಕಾಯಿನೂ ಇಡ್ಬೇಕಾ?
ಹ್ಞೂ.
ಹಿಂದಿಕ್ಕಾದ್ರೂ ತಿಂದಿಲ್ವಾ? ಇಲ್ಲ ಅದನ್ನೇ ಇಟ್ಬಿಡ್ತಿದ್ದೇನೋ ನೀನು. ಹಾಂ
ನಾವೇನು ಯಾವತ್ತು ಇಟ್ಟಿಲ್ಲ.
ಹಾಂ,
ಯಾವತ್ತು ಇಟ್ಟಿಲ್ಲ ಅಂದ್ರೆ ಯಾವತ್ತು ತಿಂದಿಲ್ಲ ಅಂತಾನೆ.
ಉಪ್ಪಿನಕಾಯಿ ಯಾರು ಇಡ್ತಾರೆ ಅಂಕಲು?
ಅಲ್ಲಿ ಇಟ್ಟಿಲ್ಲ ಹುಟ್ಟಿ ನಾವು ಯಾವತ್ತು.
ಸ್ವಲ್ಪ ಬಾಗಿಲು ಮುಂದೆ ಗಾಳಿ ಹೊಡಿತೀವಿ.
ಹ್ಞೂ,
ಗಾಳಿಗೆ ಹೋಗ್ತದೆ.
ಸರಿ.
ಹಂಗೆ ಸಂದಿಲ್ ಬತ್ತರ್ತಾ ಗಾಳಿಲಿ ತುರ್ಕೊಂಡು ಬಾಗಲ್ ತೆಗಿಬೇಕು ಅಂತೇನು
ಮುದ್ದಜ್ಜಿ ಗಾಳಿ ತೂಕಿ ಬರ್ತದ.
ಮುದ್ದಜ್ಜಿ.
ಪಾಪ ಇದ್ರ ಬಂದ್ಬಿಡೋದು.
ಅಯ್ಯೋ, ಒಳ್ಳೆ ಅಮ್ಮ ಪಾಪ.
ಇಲ್ಲ.
ಏನ್ ತಗಂತಿ ಅದ್ರಲ್ಲಿ?
ಹಾಂ,
ಏನ್ ತಗಂತಿ?
ಏನೇನು ತಗೊಂಡಿರ್ತೀನೋ.
ಈ ಸತಿ ಎಲ್ಲ ಕೊಡೋದು ನಾವು ನನ್ನ
ಹ್ಞೂ, ಈ ಸಲ ಕೊಡ್ತಂತಲ್ಲವ
ಇಲ್ಲ.
ಹೆಂಗ್ ಮಾಡೋದು ಹಿಂಗೆ?
ಅಜ್ಜಿ, ಮುದ್ದಜ್ಜಿ, ಒಳ್ಳೇದ್ ಮಾಡೋ ಸರ ತಂದ್ಕೊಡು ಅನ್ನೋ ನಂಗೆ.
ಮುದ್ದಜ್ಜಿ, ಮುದ್ದಜ್ಜಿ, ಹಿಂಗ್ ಆಗ್ಬೇಡ ತಾತ, ನಂಗ್ ಸರ ಕೊಡೋದ ಅಂತ.
ಎಲಡಿಕೆ ಕೊಡೋದು, ಎಲಡಿಕೆ.
ಎಲ್ಲಡಿಕೆ
ಈ ಕಡೆದ್ ಬೇಡ, ಈ ಕಡೆ.
ಅಲ್ಲಿ ನೋಡು ಅಂಟಿ, ನಿನ್ನೊಬ್ಬಿಟ್ಲು ದಪ್ಪಗಿರೋದಕ್ಕೆ ಸ್ಕೆಚ್ ಆಗ್ತಾವಳೆ.